Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಕೂಡ ಅಕ್ಕಿ ಚೀಲ ಇದ್ದೇ ಇರುತ್ತೆ ಅಲ್ವಾ? ಅಕ್ಕಿ ಖಾಲಿ ಆದ ನಂತರ ಆ ಚೀಲನ ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕ್ಬಿಡ್ತೀರಿ ಅಲ್ವಾ? ಆದರೆ ನಾನಿವತ್ತು ಖಾಲಿಯಾಗಿರೋ ಅಕ್ಕಿ ಚೀಲದಿಂದ ಒಂದೊಳ್ಳೆ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಅಕ್ಕಿ ಚೀಲದ ಮೇಲಿನ ಭಾಗ ಹಾಗೇನೆ ಕೆಳಗಿನ ಭಾಗನ ಕಟ್ ಮಾಡಿ ತೆಗೆದಿಬಿಡಿ. ಅಷ್ಟಾದಮೇಲೆ ಈ ಚೀಲವನ್ನು ನೋಡಿ ಈ ತರಹ ಒಂದು ಭಾಗದಲ್ಲಿ ಪೂರ್ತಿಯಾಗಿ ಕಟ್ ಮಾಡಿಬಿಡಿ. ನೋಡ್ತಾ ಇದ್ದೀರಲ್ಲ, ಈ ತರಹ ಅಗಲವಾಗಿ ಅದು ಆಗಬೇಕು. ನಂತರ ನೋಡಿ, ಸೈಡ್ನಲ್ಲಿ ಏನಾದರೂ ಕಟ್ ಮಾಡಿರೋದು ಹೆಚ್ಚು ಕಡಿಮೆ ಆಗಿರುತ್ತಲ್ವ ಕೆಲವೊಂದು ಸಲ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಮತ್ತೊಂದು ಸಲ ಟ್ರಿಮ್ ಮಾಡಿಬಿಡಿ. ಈಗ ಈ ಅಕ್ಕಿ ಚೀಲದ ಅಳತೆಗೆ ಒಂದು ಹಳೆ ಟೀ ಶರ್ಟನ್ನು ಕಟ್ ಮಾಡ್ಕೋಬೇಕು. ಟೀ ಶರ್ಟ್ ಆದರೂ ಉಪಯೋಗಿಸಿ ಅಥವಾ ಹಳೆ ನೈಟಿ, ಕುರ್ತಾ, ಯಾವುದೇ ಹಳೆ ಬಟ್ಟೆಯನ್ನು ಉಪಯೋಗಿಸಬಹುದು. ನೋಡಿ, ಈಗ ಈ ಟೀ ಶರ್ಟ್ನ ಅಕ್ಕಿ ಚೀಲ ಎಷ್ಟು ಅಳತೆ ಇತ್ತಲ್ವ ಅಷ್ಟು ಅಳತೆಗೆ ತಕ್ಕಂತೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ದೊಡ್ಡ ಟೀ ಶರ್ಟ್ ಇದ್ದರೆ ಅರ್ಧ ಭಾಗ ಮಾತ್ರ ಸಾಕಾಗುತ್ತೆ. ತೋಳು ಮತ್ತು ಕತ್ತಿನ ಭಾಗನ ಕಟ್ ಮಾಡಿ ತೆಗೆದುಬಿಡಿ. ಇನ್ನು ಉಳಿದಂಥ ಟೀ ಶರ್ಟನ್ನು ತಗೊಂಡಿರುವಂತಹ ಅಕ್ಕಿ ಚೀಲಕ್ಕೆ ಸರಿಯಾಗಿ ಅಳತೆಗೆ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಎರಡನ್ನು ಒಂದರ ಮೇಲೆ ಒಂದು ಈ ರೀತಿಯಾಗಿ ಹಾಕಿಡಬೇಕು. ಈಗ ನೋಡಿ, ಇದನ್ನು ಒಂದರ ಮೇಲೆ ಒಂದು ಈ ತರಹ ಹಾಕಿದ ನಂತರ ಒಂದು ಕಡೆಯಿಂದ ಪೂರ್ತಿಯಾಗಿ ಹೊಲಿಗೆ ಹಾಕಬೇಕು. ಹೊಲಿಗೆ ಹಾಕುವಾಗ ಇದು ಆ ಕಡೆ ಈ ಕಡೆ ಸರಿಯೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಮೊದಲಿಗೆ ಎಡ್ಜ್ನಲ್ಲಿ ಸ್ಟೆಪಲ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಅಕ್ಕಿ ಚೀಲ ಮತ್ತು ಬಟ್ಟೆ ಆ ಕಡೆ ಈ ಕಡೆ ಸರಿಯೋದಿಲ್ಲ, ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಇಷ್ಟಾದ ಮೇಲೆ ಇದನ್ನು ಈ ತರಹ ಉಲ್ಟಾ ಮಾಡ್ಕೊಳ್ಳಿ. ಅಕ್ಕಿ ಚೀಲ ಒಳಗಡೆ ಭಾಗದಲ್ಲಿ ಬರಬೇಕು, ಆ ರೀತಿಯಾಗಿ ಮಾಡಿ ನೋಡಿ. ಹೀಗೆ ಸುಕ್ಕಿರೋದ ಹಾಗೆ ಸರಿಯಾಗಿ ಎಡ್ಜಿಗೆ ಸವರ್ಬಿಟ್ಟು ಹೀಗೆ ಅದನ್ನು ಮಡಚ್ಕೊಳ್ಳಿ. ನಂತರ ನೋಡಿ, ಒಂದು ಚಾಕ್ ಪೀಸ್ ಅಥವಾ ಮಾರ್ಕರ್ ತಗೊಂಡು ಈ ತರಹ ಮೂಲೆಯಲ್ಲಿ ಎಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಎರಡೂ ಭಾಗದಲ್ಲೂ ಮಾಡಬೇಕು. ಇದನ್ನು ಮೊದಲಿಗೆ ಅರ್ಧ ಭಾಗಕ್ಕೆ ಮಡಚ್ಕೊಂಡಿದ್ವಿ ಅಲ್ವಾ, ಆಮೇಲೆ ಇದರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ಎಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಆ ಮಾರ್ಕ್ ಮಾಡ್ಕೊಂಡಿರೋ ಜಾಗದಲ್ಲಿ ಕರೆಕ್ಟಾಗಿ ಕಟ್ ಮಾಡಬೇಕು.
ಈಗ ನೋಡಿ, ಒಂದು ಕಡೆ ಕಟ್ ಮಾಡಿ ಆಯಿತು. ಇದೇ ತರಹ ಇನ್ನೊಂದು ಕಡೆಗೂ ಮಾರ್ಕ್ ಮಾಡಿದ್ವಿ ಅಲ್ವಾ, ಅಲ್ಲೂ ಕೂಡ ಕಟ್ ಮಾಡಿ ಆ ಪೀಸ್ನ ತೆಗಿಬೇಕು. ಇಲ್ಲಿ ನಿಮಗೆ ಗೊತ್ತಾಯಿತು ಅಲ್ವಾ ಕರೆಕ್ಟಾಗಿ ಯಾವ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು ಅಂತ. ಈಗ ನೋಡಿ, ಈ ಶೇಪ್ನಲ್ಲಿ ಕಟ್ ಮಾಡ್ಕೊಂಡ ನಂತರ ಇದನ್ನು ಪೂರ್ತಿಯಾಗಿ ಎಡ್ಜ್ನಲ್ಲಿ ಹೊಲಿಬೇಕಾಗತ್ತೆ. ಅದಕ್ಕೆ ಮುಂಚೆ ಈ ತರಹ ಅಕ್ಕಿ ಚೀಲ ಮೇಲ್ ಮಾಡಿ, ಯಾಕೆಂದರೆ ಹೊಲದ ನಂತರ ಇದನ್ನು ಉಲ್ಟಾ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಈ ತರಹ ಎಲ್ ಶೇಪ್ನಲ್ಲಿ ಕಟ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಹೊಲಿಗೆ ಹಾಕಿ ನಂತರ ಸೈಡ್ನಲ್ಲಿ ಹೊಲಿಗೆ ಹಾಕ್ಕೊತ ಬರಬೇಕು. ನೋಡಿ, ಪೂರ್ತಿಯಾಗಿ ಹೊಲಿದ ನಂತರ ಹೀಗೆ ಕಾಣ್ತಾ ಇದೆ, ಗೊತ್ತಾಯ್ತಲ್ಲ, ಬಾಸ್ಕೆಟ್ ರೀತಿ ಆಯ್ತೀಗ. ಈಗ ಇದನ್ನು ಬಟ್ಟೆ ಮೇಲೆ ಬರೋ ಹಾಗೆ ನೀವು ಉಲ್ಟಾ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ವೇಸ್ಟ್ ಆಗಿರುವಂತಹ ಒಂದು ಖಾಲಿ ಅಕ್ಕಿ ಚೀಲ ಹಾಗೆಯೇ ಒಂದು ಹಳೆಯ ಟೀ ಶರ್ಟ್ನಿಂದ ಎಷ್ಟು ಒಳ್ಳೆಯ ವಸ್ತು ರೆಡಿ ಮಾಡ್ಕೋಬಹುದು. ನೋಡಿ, ಈ ಥರ ಇದನ್ನು ನೀಟಾಗಿ ಉಲ್ಟಾ ಮಾಡಿಕೊಂಡು ಒಳಗಡೆ ಪ್ರಾಪರಾಗಿ ಅಗಲ ಮಾಡಿ. ಇದೀಗ ಒಂದು ಪುಟ್ಟ ಬಾಸ್ಕೆಟ್ ಥರ ಆಯ್ತಲ್ವಾ. ಇದ್ರ ಒಳಗಡೆ ಚಿಕ್ಕ ಮಕ್ಕಳ ಪ್ಯಾಂಟ್ಗಳು, ಚಡ್ಡಿಗಳು, ಸಣ್ಣ ಸಣ್ಣ ಟೀ ಶರ್ಟ್ಗಳು ಇಂಥದನ್ನೆಲ್ಲ ಜೋಡಿಸಿ ಇಡಬಹುದು. ಆ ನಂತರ ಇದನ್ನು ನೀವು ವಾರ್ಡ್ರೋಬ್ ಶೆಲ್ಫ್ನಲ್ಲಿ ಇಟ್ಟರೆ ಎಲ್ಲ ಒಂದೇ ಕಡೆಗೂ ಇರುತ್ತೆ, ಹಾಗೆಯೇ ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಈ ತರಹ ಸ್ಟೋರೇಜ್ ಐಡಿಯಾ ನಿಮಗೂ ಇಷ್ಟ ಆಯಿತು ಅಲ್ವಾ? ಅದೂ ವೇಸ್ಟ್ ಅಂತ ಬಿಸಾಕುವಂತಹ ವಸ್ತುಗಳಿಂದ ಉಪಯೋಗಿಸಿ ಮಾಡಿರೋದು. ಸೊ ಇಷ್ಟ ಆಗಿದೆ ಅಂದಮೇಲೆ ಖಂಡಿತ ಲೈಕ್ ಮಾಡ್ತೀರಿ ಅಲ್ವಾ? ಹಾಗೆಯೇ ವಿಡಿಯೋನ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. Thanks for watching.